ಇವರು ಮೂರು ಎಕರೆಗೆ ಲೆವೆಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಈಗಾಗಲೇ ಬಿ ಬಿ ಎಂ ಪಿಗೆಲ್ಲ ದೂರು ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಎ ಖಾತಾ ಮಾಡಿದರು, ಎ ಖಾತಾನ ಹೋಗಿ ಬಿ ಖಾತಾ ಮಾಡಿ ಈಗ ಇದು ಇಲ್ಲಿ ಕಟ್ತಾ ಇರೋಂಥ ಬಿಲ್ಡಿಂಗ್ ಎಲ್ಲನೂ ಅನಾಥರೈಸ್ ಬಿಲ್ಡಿಂಗು, ಬಿ ಖಾತಾಗೆ ಪ್ಲಾನ್ ಕೊಡೋದಕ್ಕೆ ಬರೋದಿಲ್ಲ.
ಈ ವಿಚಾರವಾಗಿ ನಾವು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ನಾವು ಬಿ ಬಿ ಎಂ ಪಿ ಮುತ್ತಿಗೆ ಹಾಕ್ತೀವಿ. ಬಿ ಬಿ ಎಂ ಪಿ ಅಧಿಕಾರಿಗಳೆಲ್ಲೇ ಸಿಕ್ಕಿದ್ರೆ ಅವ್ರಿಗೆ ಮಸಿ ಬಳಿಯುವಂಥ ಕೆಲಸ ಸರ್ಕಾರಕ್ಕೆ ವಾಪಸ್ ಕೊಡೋ ಥರ ಒಂದು ಹೋರಾಟ ರೂಪಿಸ್ತೀವಿ ಸರ್.
ಬೆಂಗಳೂರಿನಲ್ಲಿ ಮುಂದುವರೆದ ಅಕ್ರಮ ಭೂ ಒತ್ತುವರಿ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉತ್ತರಹಳ್ಳಿ ವಾರ್ಡ್ನ ಸ್ವತ್ತಿನ ಸಂಖ್ಯೆ ಒಂದರಿಂದ ಐವತ್ತಾರರವರೆಗೆ ಕೃಷ್ಣಾ ಬಡಾವಣೆಯ ಹರಹಳ್ಳಿ ವ್ಯಾಪ್ತಿಗೆ ಸೇರುವಂತಹ ಒಂದು ಎಕರೆ ಬದಲಿಗೆ ಮೂರು ಎಕರೆ ಖಾತೆ ಮಾಡುವಲ್ಲಿ ದೊಡ್ಡ ಪ್ರಮಾಣದ ಹಗರಣ ನಡೆದಿದೆ. ಈ ಹಗರಣದ ಹಿಂದಿರುವ ಅಧಿಕಾರಿಗಳ ವಿರುದ್ಧ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಧ್ವನಿ ಎತ್ತಿದ್ದು, ಸ್ಥಳದಲ್ಲಿ ಅಕ್ರಮವಾಗಿ ಕಟ್ಟುತ್ತಿರುವ ಕಟ್ಟಡಗಳು ಹಾಗೂ ಸಾರ್ವಜನಿಕರು ಅಕ್ರಮವಾಗಿ ಸೈಟನ್ನು ತೆಗೆದುಕೊಂಡು ಸಾರ್ವಜನಿಕರು ಮೋಸ ಹೋಗುವುದನ್ನು ತಡೆಗಟ್ಟಲು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಪಣ ತೊಟ್ಟಿದೆ. ಅಷ್ಟೇ ಅಲ್ಲದೆ ಅಕ್ರಮವಾಗಿ ಎರಡು ಎಕರೆ ಗೋಮಾಳವನ್ನು ಅತಿಕ್ರಮಿಸಿ ಆವರಿಸಿಕೊಂಡಿರುವ ವ್ಯಕ್ತಿಗಳ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡಲು ಸಜ್ಜಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ದೂರು ನೀಡಿದ್ರೂ ಯಾವುದೇ ಅಧಿಕಾರಿಗಳು ಇದುವರೆಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇವರ ವಿರುದ್ಧವೂ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಡೆಸಲು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ Kenchaiah ಇವರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಲಾಗಿತ್ತು.
ನನ್ನ ಹೆಸರು Kenchaiah ಅಂತ, ಸಾಮಾಜಿಕ ಹೋರಾಟಗಾರ ಮತ್ತು ಸಂಘಟನೆ ಮುಖಂಡ. ಇದು ಅರಳ್ಳಿ ಸರ್ವೆ ನಂಬರ್ ಎಂಬ ಇಪ್ಪತ್ತ ಆರರಲ್ಲಿ ಸರ್ಕಾರಿ ಜಾಗ ಎಂಬತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ ಇದೆ. ಅದರಲ್ಲಿ ಪ್ರೇಮ ಅನ್ನೋರಿಗೆ ಒಂದು ಎಕರೆ ಸರ್ಕಾರದಿಂದ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಮಂಜೂರಾಗುತ್ತೆ. ಆದರೆ ಇಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವರು ಮೂರು ಎಕರೆಗೆ ಲೆವೆಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಈಗಾಗಲೇ ಬಿ ಬಿ ಎಂ ಪಿಗೆಲ್ಲ ದೂರು ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಎ ಖಾತಾ ಮಾಡಿದರು, ಎ ಖಾತಾನ ಹೋಗಿ ಬಿ ಖಾತಾ ಮಾಡಿ ಈಗ ಆ ಖಾತಾನೂ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇದು ಇಲ್ಲಿ ಕಟ್ತಾ ಇರೋಂಥ ಬಿಲ್ಡಿಂಗ್ ಎಲ್ಲನೂ ಅನಾಥರೈಸ್ ಬಿಲ್ಡಿಂಗು, ಬಿ ಖಾತಾಗೆ ಪ್ಲಾನ್ ಕೊಡೋದಕ್ಕೆ ಬರೋದಿಲ್ಲ. ಪ್ಲಾನ್ ಇಲ್ಲದೇ ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮಗಳನ್ನ ತಗೊಳ್ತಾ ಇಲ್ಲ ಇಲ್ಲಿ ಕೆಲ ಸ್ಥಳೀಯ ಅಧಿಕಾರಿಗಳು ಸರ್.
ಏನು ಹೇಳ್ತಾರೆ ಸರ್ ಈಗ ಈ ಥರ ಕಟ್ತಿದ್ದಾರೆ?
ಕ್ರಮ ತಗೊಳ್ತೀವಿ ತಗೊಳ್ತೀವಿ ಅಂತವ್ರೆ ಇದುವರೆಗೂ ತಗೊಳ್ತಾ ಇಲ್ಲ.
ಓಕೆ, ಯಾಕಂದರೆ ಇವತ್ತೊಂದು ಫುಟ್ಪಾತಲ್ಲಿ ಒಂದು ಅಂಗಡಿ ಇಟ್ಟರೆ ಬಿಡಲ್ಲ, ಪೊಲೀಸರು ಬರ್ತಾರೆ, ಅಧಿಕಾರಿ ಬರ್ತಾರೆ, ಎತ್ತಿಸ್ತಾರೆ.
ಅದೇ
ಇವತ್ತು ಇಷ್ಟು ದೊಡ್ಡ ಲೇಔಟಲ್ಲಿ ಇಷ್ಟು ದೊಡ್ಡ ಅಕ್ರಮ ಆಗ್ತಿದ್ರು ಯಾಕೆ ಯಾರು ಕೇಳೋರಿಲ್ವಾ ಅಂತ.
ಅದೇ ನೋಡಿ, ಈಗ ಬಡವ್ರಿಗೊಂದು ನ್ಯಾಯ, ದೊಡ್ಡವ್ರಿಗೊಂದು ನ್ಯಾಯ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಇಲ್ಲಿ.
ಓಕೆ, ಈಗ ಏನಂತಾರೆ ಅಧಿಕಾರಿಗಳು ಕೇಳಿದ್ರೆ ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ನ್ಯಾಯ
ಆಯಿತು, ನೋಟಿಸ್ ಕೊಡ್ತಾಯಿದ್ದೀವಿ, ಮಾಡ್ತಿದ್ದೀವಿ ಅಂತಾರೆ. ಇದುವರೆಗೂ ಯಾವುದೇ ರೀತಿ ನೋಟಿಸ್ ಕೊಟ್ಟಿರೋದು ನಮ್ಮ ಗಮನಕ್ಕೆ ಒಂದು ಕಾಪಿನೂ ತ ಕೊಟ್ಟಿಲ್ಲ, ಏನಿಲ್ಲ. ಆಲ್ರೆಡಿ ನಾನು ಕೊಟ್ಟು ಹದಿನೈದು ದಿವಸ ಆಗಿದೆ ದೂರು
ಓಕೆ, ಇವತ್ತು ಇವತ್ತವರೆಗೂ
ಕೊಟ್ಟಿದ್ದೀನಿ ಸರ್,
ಅದಕ್ಕೇನು ರಿಪ್ಲೈ ಮಾಡಿದಾರಾ?
ಇನ್ನೂ ರಿಪ್ಲೈ ಮಾಡಿಲ್ಲ ಸರ್. ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಇದುವರೆಗೂ ಏನೂ ಕೊಟ್ಟಿಲ್ಲ.
ಈಗ ಮುಂದಿನ ಕ್ರಮ ಸರ್?
ಮುಂದಿನ ಒಂದು ಹತ್ತು ಹದಿನೈದು ದಿವಸದಲ್ಲಿ ಬಿ ಬಿ ಎಂ ಪಿ ಮುತ್ತಿಗೆ ಹಾಕಿಸ್ತೀವಿ ಸರ್.
ಸರ್, ಈಗ ಒಂದು ಎಕರೆ ಅವ್ರಿಗೆ ಮಂಜೂರಾಗಿತ್ತು, ಈ ಎರಡು ಎಕರೆ ಹೆಂಗೆ ಮಂಜೂರು ಮಾಡ್ಕೊಂಡ್ರು ಸರ್ ಅವರು?
ಮಂಜೂರಾಗಿಲ್ಲ ಸರ್, ಕಬಳಿಕೆ.
ಎರಡು ಎಕರೆ ಮಂಜೂರಾಗಿಲ್ಲ, ಕಬಳಿಕೆ ಎರಡು ಎಕರೆ ಎರಡು ಎಕರೆ ಕಬಳಿಕೆ ಮಾಡೋರು.
ಹೌದು, ಎರಡು ಎಕರೆ ಕಬಳಿಕೆ ಮಾಡಿ ಟೋಟ್ಲು ಮೂರು ಎಕರೆಗೆ ಲೆವೆಟ್ ಮಾಡಿ ಯಾರೋ ಏನು ಏನು ಹೇಳ್ತಾರೆ ಈ ಸಾರ್ವಜನಿಕರಿಗೆ ಏನು ಗೊತ್ತು ಗುರಿ ಇಲ್ಲದೆ ಇರೋರಿಗೆ ಯಾಮಾರಿಸಿ ಸೈಟ್ಗಳನ್ನ ಮಾಡಿ ಮಾರಿದ್ದಾರೆ ಸರ್.
ಓಕೆ,
ಟೋಟ್ಲು ಐವತ್ತಾರು ಸೈಟ್ ಮಾಡಿದ್ದಾರೆ ಇಲ್ಲಿ.
ಈಗ ಆಲ್ರೆಡಿ ಐವತ್ತಾರು ಸಾವಿರ ಎಕರೆ ಖಾಲಿ ಆಗಿದೆ.
ಹೌದು, ಐವತ್ತಾರು ಸೈಟ್ಗಳನ್ನ ಮಾಡಿ ಮಾರಿದ್ದಾರೆ. ಇದು ಒಂದು ದೊಡ್ಡ ಭೂ ಹಗರಣನೇ ಸರ್ ಇದು. ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಈ ಜಾಗ.
ಓಕೆ, ಈ ಓಕೆ ಈಗ ಇದನ್ನ ತೊಗೊಂಡವ್ರೇನು ಲೀಗಲ್ ಒಪಿನಿಯನ್ಗೆ ಹೋದಾಗೆಲ್ಲ ಹೆಂಗೆ ಬರುತ್ತೆ ಸರ್? ಹಾಗೆ
ಗೊತ್ತಿಲ್ಲ ಅವ್ರವ್ರು ಏನು ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ. ನಮ್ಮದೇನಪ್ಪ ಅಂದರೆ ಸಾರ್ವಜನಿಕರಿಗೆ ಇದರಿಂದ ಮೋಸ ಆಗಬಾರ್ದು, ಸರ್ಕಾರಿ ಜಾಗ ಉಳಿಸ್ಬೇಕು.
ಇದು ಮೂಲ ಮೂಲತಃ ಲ್ಯಾಂಡ್ ಯಾರ್ದು ಸರ್?
ಸರ್ಕಾರಿ ಜಾಗ, ಸರ್ಕಾರಿ ಗೋಮಾಳ.
ಅರಣ್ಯ ಇಲಾಖೆ.
ಓಕೆ, ಗೋಮಾಳನ ಇವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಎರಡು ಎಕರೆ.
ಹೌದು, ಕಬಳಿಕೆ ಮಾಡಿದ್ದಾರೆ ಸರ್, ಎರಡು ಎಕರೆ ಮಾಡಿದ್ದಾರೆ. ಅವ್ರಿಗಾಗಿರೋದೇ ಒಂದೇ ಎಕರೆ ನೋಡಿ. ಒಂದು ಎಕರೆಗೆ ಆರ್ ಟಿ ಸಿ ಬರ್ತಾಯಿದೆ, ಇನ್ನೆರಡು ಎಕರೆ ಕಬಳಿಕೆ ಮಾಡಿದ್ದಾರೆ. ಎರಡು ಎಕರೆ ಕಬಳಿಕೆ ಮಾಡಿ ಮೂರು ಎಕರೆಗೆ ಲೆವೆಟ್ ಮಾಡಿದ್ದಾರೆ.
ಓಕೆ, ಈಗ ನೆಕ್ಸ್ಟು ಮುಂದಿನ ಕ್ರಮ ಬಿ ಎಂ ಸಿ ತಾವು ಮುತ್ತಿಗೆ ಹಾಕ್ತೀರಿ
ಹೌದು, ಮುತ್ತಿಗೆ ಹಾಕ್ಸ್ತೀನಿ ಸರ್, ಒಂದು ಹದಿನೈದು ದಿವಸದಲ್ಲಿ ಮುತ್ತಿಗೆ ಹಾಕ್ಸ್ತೀನಿ ಸರ್,
ಸರ್? ನ್ಯಾಯ ಅವರು ಸಿಗೋವರೆಗೂ ನಾವು ಬಿಡಲ್ಲ.
ಬಿಡೋದಿಲ್ಲ ಸರ್.
ಸರ್, ನನ್ನ ಹೆಸರು ಅರ್ಜುನ್ ಗೋಪಾಲೆ ಅಂತ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ ಸರ್.
ಓಕೆ
ಈ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲೇ ಭೂಮಾಫಿಯಾ ಅನ್ನೋದು ತುಂಬ ದೊಡ್ಡದಾಗ್ಬಿಟ್ಟಿದೆ. ನಿಮ್ಗೆ ಗೊತ್ತು, ಫುಟ್ಪಾತೆಲ್ಲ ಒಂದು ಅಂಗಡಿ, ಒಂದು ಚಪ್ಪಲಿ ಅಂಗಡಿ ಹಾಕೊಂಡ್ರೆ ಬಿಡಲ್ಲ, ಒಂದು ತರಕಾರಿ ಮಾರ್ತಾ ಇರ್ತಾರೆ, ಏನೋ ಒಂದು ಜೀವನಕ್ಕೋಸ್ಕರ ಆಧಾರವಾಗಿ ಏನೋ ಮಾಡ್ಕೊತಾ ಇರ್ತಾರೆ. ಅಂಥವ್ರಿಗೆ ಬಿಡದೇ ಇರೋಂಥ ಅಧಿಕಾರಿಗಳು ಇವರು ಐವತ್ತಾರು ಸೈಟ್ ಮಾಡೋ ಮಾಡಿ ಮಾರ್ಬಿಟ್ಟಿದ್ದಾರೆ, ಹಗಲ್ ದರೋಡೆ ಮಾಡಿದ್ದಾರೆ. ಅಂಥ ವಿಚಾರದಲ್ಲಿ ಅವ್ನು ಕಣ್ಮುಚ್ಕೊಂಡು ಕೂತಿದ್ದಾರಾ? ನಮ್ಮ ಸಂಘಟನೆ ಮುಖಂಡರ ಪ್ರಧಾನ ಕಾರ್ಯದರ್ಶಿಗಳು Kenchaiah ನವರು ಹದಿನೈದು ದಿನ ಆಗಿದೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು, ಯಾವುದೇ ಒಬ್ಬ ಅಧಿಕಾರಿ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಯಾವುದೇ ರೀತಿ ಒಂದು ಆ್ಯಕ್ಷನ್ ತಗೊಂಡಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ. ಅನ್ಆಥರೈಸ್ಡ್ ಆಗಿ ಕಟ್ತಾ ಇರೋ ಬಿಲ್ಡಿಂಗ್ಗಳು ನೋಡಿದ್ರಲ್ಲ ಸರ್, ಅಲ್ಲಿ ಆ ಬಿಲ್ಡಿಂಗ್ಗಳ ಮೇಲೆ ಒಂದು ನೋಟಿಸ್ ಕೊಟ್ಟಿಲ್ಲ. ಈ ವಿಚಾರವಾಗಿ ನಾವು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಈ ಏನಾದರೂ ಇದು ಆ್ಯಕ್ಷನ್ ತಗೊಂಡಿಲ್ಲ ಅಂತಂದರೆ ಆ್ಯಕ್ಷನ್ ತಗೊಂಡಿಲ್ಲ ಅಂತಂದರೆ ನಾವು ಬಿ ಬಿ ಎಂ ಪಿ ಮುತ್ತಿಗೆ ಹಾಕ್ತೀವಿ. ಬಿ ಬಿ ಎಂ ಪಿ ಅಧಿಕಾರಿಗಳೆಲ್ಲ ಸಿಕ್ಕಿದ್ರೆ ಅವ್ರಿಗೆ ಮಸಿ ಬಳಿ ಅಂತ ಕೆಲಸ ತಮಟೆ ಚಳುವಳಿ ಮುಖಾಂತರ ಮಾಡಿ ಇದೇನಿದೆ ಅದನ್ನು ಸರ್ಕಾರಕ್ಕೆ ವಾಪಸ್ ಕೊಡೋ ಥರ ಒಂದು ಹೋರಾಟ ರೂಪಿಸ್ತೀವಿ ಸರ್.
ಸರ್, ಈಗ ಈಗ ಆಲ್ರೆಡಿ ಇಲ್ಲೇ ತೊಗೊಂಡ್ಬಿಟ್ಟಿದ್ದಾರೆ, ಜಮೀನು ತೊಗೊಂಡಿದ್ದಾರೆ, ಅವ್ರ ಕತೆ ಹೆಂಗೆ ಸರ್ ಮತ್ತೆ?
ಸರ್ ಪಾಪ ಅದನ್ನು ನೋಡಿದ್ರೆ ನಮಗೆ ಬೇಜಾರಾಗ್ತದೆ ಸರ್. ಅವ್ರಿಗೆ ಇವಾಗ ಇನ್ನೂ ಮನೆ ಕಟ್ಟಿಲ್ಲ, ಏನೋ ಒಂದು ಸ್ವಲ್ಪ ಕಳ್ಕೊಂಡಿದ್ದಾರೆ. ಮನೆ ಕಟ್ಟಿ ಡೆಮೊಲೇಷನ್ ಆದರೆ ಡೆಮೊಲೇಷನ್ ಆದರೆ ಅವ್ರಿಗೆ ಇನ್ನೂ ಲಾಸ್ ಆಗುತ್ತಲ್ಲ sir. One to double loss ಆಗೋದು ಬದಲು ಈಗ ಎಚ್ಚೆತ್ಕೊಂಡ್ರೆ ತುಂಬ ಒಳ್ಳೇದಲ್ವಾ? ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ ಸರ್, ಅಷ್ಟೇ ಸರ್. ನಾವು ಯಾರದೇ ರೀತಿ ಯಾರು ತಗೊಂಡಿದ್ದಾರೆ ಅವ್ರಿಗಿಲ್ಲ, ಯಾರು ಮೋಸ ಮಾಡಿ ಮಾರಿದಾನಲ್ವಾ ಅವನ್ನ ಒದ್ದು ಜೈಲಿಗೆ ಹಾಕಬೇಕು, ಸರ್ಕಾರಿ ಜಮೀನು ವಾಪಸ್ ಕಿತ್ಕೋಬೇಕು ಅನ್ನೋದೇ ನಮ್ಮದು ಹೋರಾಟ ಸರ್.
ಸರ್, ಈಗ ಲೀಗಲ್ ಒಪಿನಿಯನ್ ಕರೆಕ್ಟಾಗಿಲ್ಲ ಅಂದರೆ ಮನೆಗಳು ಕಟ್ಟೋದಕ್ಕೆ ಲೋನ್ ಆಗಲಿ ಮತ್ತೊಂದಾಗಲಿ ಹೆಂಗೆ ಸಿಗುತ್ತೆ ಅವ್ರಿಗೆ ಸೌಲಭ್ಯ?
ಈಗ ಆಲ್ರೆಡಿ ಸಸ್ಪೆಂಡ್ ಮಾಡಿದ್ದಾರೆ.
ಸರ್, ಆಲ್ರೆಡಿ ಸಸ್ಪೆಂಡ್ ಮಾಡಿದ್ದಾರೆ ಸರ್. ಎ ಖಾತೆ ಕ್ಯಾನ್ಸಲ್ ಮಾಡಿ ಬಿ ಖಾತೆ ಮಾಡಿದ್ದಾರೆ. ಅದು ಸಸ್ಪೆನ್ಷನಲ್ಲಿ ಇರೋದು. ಸಸ್ಪೆಂಡ್ ಆಗಿರೋದಕ್ಕೆ ಅಲ್ಲಿ ಲೋನ್ಗೆ ಯಾವುದು ಬ ಪ್ಲಾನಿಂಗ್ ಕೊಡೋಕೆ ಬರಲ್ಲ. ಅನ್ಆಥರೈಸ್ಡ್ ಆಗಿ ಕಟ್ತಾ ಇರೋದಿಲ್ಲ.
ಅಂದರೆ ಮಂಡು ಧೈರ್ಯ ಮಾಡಿ
ಮಂಡು ಧೈರ್ಯ ಮಾಡಿ ಕಟ್ತಾ ಇದ್ದಾರೆ ಸರ್, ಯಾರು ಬರ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಅದು ಇದ್ರ ವಿರುದ್ಧ ನಾವು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ನಿರಂತರವಾಗಿ ಹೋರಾಟ ಆಗುತ್ತೆ. ಸೊ ಯಾರು ಮೋಸ ಹೋಗಿದ್ದಾರೆ ಅವ್ರಿಗೆಲ್ಲ ನ್ಯಾಯ ಒದಗಿಸ್ಬೇಕು ಅನ್ನೋದು ನಮ್ಮದು ಹೋರಾಟ ಸರ್.
ದುಡ್ಡಿದ್ರೆ ಏನು ಮಾಡಬೇಕು
ಓಕೆ, ಅವ್ರ
ಬಿ ಬಿ ಎಂ ಪಿ
ಏನು
ಹೆಸರು ಸರ್? ಅವ್ರ ಯಾರು ಮೂಲ ಓನರ್ ಹೆಸರು?
ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀರಾ?
ಸರ್, ಮೂಲ ಓನರ್ ಪ್ರೇಮ್ ಅನ್ನೋರಿಗೆ ಒಂದು ಎಕರೆ ಆಗಿದೆ, ಐವತ್ತೊಂಬತ್ತು ಸೈಟೆ.
ಪ್ರೇಮ್. ಅವರೇ ಐವತ್ತ ಒಬ್ಬ ಸೈಟ್ ಮಾಡಿರೋದು ಅವರೇ,
ಅವ್ರಿಗೆ ಮಾಮೂಲಿ ಅವ್ರ ಟೀಮ್ ಇರುತ್ತಲ್ಲ ಸರ್, ಸೇರಿಬಿಟ್ಟು ಒಂದು ಭೂಕಂಬಳಿಕೆ ಟೀಮ್ ಸೇರಿ ಅಲ್ಲಿ ಮಾಡಿದೆ ಸರ್.
ಅವ್ರ ಟೀಮೆಲ್ಲ ಸೇರಿ ಮಾಡಿ.
ನಾವು ಬಿ ಬಿ ಎಂ ಪಿ ಅಧಿಕಾರಿಗಳಿಗೂ ಕೊಟ್ಟ.
ಖಂಡಿತ sir, B B M P ಅಧಿಕಾರಿಗಳೇನಾದರೂ ಈ ವಿಚಾರದಲ್ಲಿ ಗಮನ ಹರಿಸಿ ನೋಟಿಸ್ ಕೊಟ್ಟು ಇದ್ದಗಳಿಲ್ಲ ಅಂದರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಕಚೇರಿ ಮುಂದೆ ತಮಟೆ ಚಳುವಳಿ ಚಳುವಳಿ ಜೊತೆಗೆ ದಾಖಲೆಗಳು ಬಿಡುಗಡೆ ಮಾಡಿ ಪತ್ರಿಕಾಗೋಷ್ಠಿ ನಡೆಸಿ ಮಸಿ ಬಳಿ ಅಂತ ಕೆಲಸ ಮಾಡ್ತೀವಿ ಸರ್.
ಓಕೆ, ನೀವು ಯಾರ್ದು ಕೈವಾಡ ಇದೆ ಅಂತ ಯಾರು ಹೇಳ್ತೀರಾ? ಯಾರಾದ್ರೂ ಹೆಸರು ಹೇಳ್ತೀರಾ?
ಸರ್, ಕೈವಾಡ ನೀನು ನೋಡಿದ್ರೆ ಗೊತ್ತಾಗಲ್ಲ ಸರ್. ನಾವು ಅವ್ರ ಹೆಸರು ಇವ್ರ ಹೆಸರು ತಗೊಳ್ಳೋದು ಬೇಕಾಗಿಲ್ಲ. ಯಾರು ನೇರ ಹೊಣೆ ಯಾರು ಅಧಿಕಾರಿಗಳಾಗ್ತಾರೆ ಅಷ್ಟೇ. ಅಧಿಕಾರಿಗಳು ದುಡ್ಡಿನ ಆಸೆಗೋಸ್ಕರ, ಎಂಜಲು ಕಾಸುಗೋಸ್ಕರ ತಗೊಂಡು ಈ ಥರ ಸಾರ್ವಜನಿಕರ ಆಸ್ತಿನ, ಸರ್ಕಾರಿ ಗೋಮಾಳ ಜಾಗನ ತಗೊಂಡು ಯಾರಿಗೋ ಬೇರೆಯವ್ರಿಗೆ ಮಾಡಿಕೊಟ್ಬಿಟ್ರೆ ಏನೋ ಅವ್ರ ಅಪ್ಪನ ಮನೆ ತಗೊಬಂದು ಕೊಡ್ತಾರೆ ಅಧಿಕಾರಿಗಳು? ಕರೆಕ್ಟ್ ಅಲ್ವಾ ಸರ್?
ಹೌದು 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 ಹ್ಞೂ
ನಿಮ್ಗೆ ಗೊತ್ತಲ್ವ ಸರ್, ನೀವು ನೋಡ್ತಾ ಇರ್ತೀರಾ. ಒಂದು ಪತ್ ಫುಟ್ಪಾತಲ್ಲಿ ಒಂದು ಅಂಗಡಿ ಹಾಕ ಚಪ್ಪಲಿ ಅಂಗಡಿ ಹಾಕ ಹಾಕ್ಬಿಡಲ್ಲ ಸರ್. ಅಂಥದ್ರಲ್ಲಿ ಐವತ್ತಾರು ಸೈಟ್ ಏನು ಸುಮ್ಮನೆ ಬರ್ತದೆ ಸರ್? ನಿಮ್ಗೆ ಸೈಟ್ ಇದೆಯಾ ಸರ್? ನೀವು ಎಲ್ಲ ಪ ಇಡೀ ರಾಜ್ಯ ಸುತ್ತಾಡ್ಕೊಂಡು ಪತ್ರಿಕೋದ್ಯಮ ಮಾಡ್ತಾರೆ. ಪತ್ರಕರ್ತರುಗಳಿಗೆ ಒಂದು ಸೈಟ್ ಇಲ್ಲ, ಒಂದು ಮನೆ ಬಾಡಿಗೆ ಮನೇಲಿ ಇರ್ತಾರೆ ಇಲ್ಲಿ. ಕರೆಕ್ಟ್ ಅಲ್ವಾ ಸರ್?
ಹೌದು ಹ್ಞೂ
ಅಂಥದ್ರಲ್ಲಿ ಇಲ್ಲಿ ತಗೊಂಡ್ಬಿಟ್ಟು ಐವತ್ತಾರು ಸೈಟ್ ತಗೊಂಡ್ಬಿಟ್ಟು ಯಾರೋ ಒಬ್ಬ ಲೂಟಿ ಹೊಡೆದ್ಬಿಟ್ಟು ಮಾಡ್ಬಿಡ್ತಾನೆ ಅಂತಂದ್ರೆ ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾ ಬೇಡವಾ ಹೇಳಿ ಸರ್ ನೀವೇ?
ಹೌದು. ಓಕೆ, ಒಟ್ಟಾರೆಯಾಗಿ ನ್ಯಾಯ ಸಿಗೋವರೆಗೂ ಬಿಡಲ್ಲ.
ನ್ಯಾಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ನಮ್ಮದು ಹೋರಾಟ ನಿರಂತರವಾಗಿ ಮುಂದುವರಿತಾ ಇರ್ತದೆ ಸರ್.
ದುಡ್ಡಿದ್ರೆ ಏನು ಬೇಕಾ.